ఏ టుడ్ ఇల్లి ఆరిచువల్స్ ఇల్లిగాడు కడు అస వ్యవస్థ మొత్తం బేదు భూమి దేవరి దాన శాసన ఇప్ప మార్చ్ ఎయిటీ సిక్స్ అదే తర ఈ బ్రహ్మరథ ఇంత అడవి ఆ సార్ ఆమె సార్నూర తొంభత్త మొత్తం హెడ్డు లక్షగా ಆ ಸಮಯಕ್ಕೆ ಅವರು ಬಂದು ನಡೆಯುತ್ತಿದೆ ರಥದ ವಿಷಯದಲ್ಲಿ ಮಾರ್ಗದ ವಿಷಯದಲ್ಲಿ ವಾಹನದ ವಿಷಯದಲ್ಲಿ ಯಾರು ಅದರ ದೂರದೃಷ್ಟಿಯನ್ನು ಇಟ್ಟುಕೊಳ್ಳಬೇಕು ಅದರ ದೂರದೃಷ್ಟಿ ಕಮ್ಮಿ ಆಗಿದೆ ಧೈರ್ಯ ಅದು ಶಾಸ್ತ್ರದ ಪ್ರಮಾಣ ಮೀರಿಂದ ಸಮಾಗಮೇ ಅಲ್ಪಚಕ್ಷು ಅಲ್ಪಚಕ್ಷಣ ಆಶ್ರಯ ಸಂಪ್ರದ್ಧವಿತ್ತ ಈ ರಥ ಯಾವ ಪರಂಪರೆಯಿಂದ ಕೊಡಲ್ಪಟ್ಟದ್ದು ಅದು ಒಂದು ಹೆಂಗಸಿನ ಪ್ರಾರ್ಥನೆ ಕ್ರಮದಿಂದ ಕೊಟ್ಟದ್ದು ಅಲ್ಲ ಸ್ಪಷ್ಟ ಇರ್ಬೇಕು ಒಂದು ಪರಮ ಪವಿತ್ರೆಯಾದ ಭಗವತಿ ಉಪಾಸಕಳಾದ ಒಂದು ಹೆಂಗಸಿನ ಪ್ರಾರ್ಥನೆಗಳಿಂದವು ಸಮರ್ಪಕವಾಗಿ ಈ ರಥೇಳ ವಿಷಯಕ್ಕೆ ನಾಲ್ಕನೇ ಭಾವ ರೀತಿ ಕಾರಣ ಈ ಈಗ ರಥದ ವಿಷಯ ಉಲ್ಲೇಖ ಮಾಡಿದ ಕಾರಣ ಈ ರಥದ ಒಂದು ದಾರ್ಯತೆಗಳನ್ನು ಮೊದಲು ಪರಿಶೀಲನೆ ಮಾಡಲಿಲ್ಲ ಪರಿಶೀಲನೆ ಸಾಕಷ್ಟು ಆಗಿ ಇದಲ್ಲ बावा ह जा झक्ते वा ते విషయ మనోగత ఎన్నో అర్థ ఆగ్రె ఖండి వెళ్ళి సాధ్య అర్థ ఆ స్వల్ప నిమి అర్థ ఐత ఆ తాడమే నిమ్మల్ ఆకాశ ಅಲ್ಲಿ ದೈವಜ್ಞ ಚಿಂತನೆಗಳಾಗಿ ಮತ್ತೆ ದೈವಜ್ಞರವನ್ನು ಕಲಿಬೇಕು ಅಂತ ಹೇಳಿ ಆಗುವಾಗ ನೀವು ಯಾರಾದರೂ ದೂತ ದೂತರಾಗಿ ಈಗ ದೂತ ದಾಂಬೂಲ ಕೊಡಬೇಕಿದ್ರೆ ದೂತ ಬಂದಿ ಶುಕ್ರನಿಗೆ ಐದು ಆರು ಏಳು ಏಳು ಕದರೇ ಉಂಟು ಮತ್ತೆ ಚಿಂತನೆ ಮಾಡಲು ಹೇಳುವಂಥದ್ದು ಮಾವಿನಕಾಯಿ ಅಂತ ಗುಟ್ಟಿದರೆ ಹೇಗೆ ಹಣ್ಣಾಗ್ತದೆ ಅಂತ ನಿಮಗೆ ಅದರಲ್ಲಿ ಗೊತ್ತಿರಬಹುದು ಅಥವಾ ಮಾವಿನಕಾಯಿ ಮಾವಿನ ಒಳ್ಳೆ ಬೆಳೆದಂತಹ ಮಾವಿನಕಾಯಿ ಒಳ್ಳೆ ರೀತಿ ಹಣ್ಣಾಗಬೇಕಿದ್ರೆ ಹಣ್ಣಾಗುವಷ್ಟು ಸಮಯ ಕೊಡಬೇಕಾಗಿದೆ ಇದ್ದೆಲ್ಲ ಅದು ಗೊತ್ತಿದ್ರೆ ಪದಪದ ಆಗ್ಬೋದು ಮತ್ತೆ ಹೋಗೋದು ಮಾಡ್ತುಕೊಂಡಿದ್ದೀವಿ ಪ್ರಶ್ನೆಯನ್ನು ಕೂಡ ಅಷ್ಟೇ ತಾಳ್ಮೆ ಇದು ಕೇಳಬೇಕು ಹಾಗೆ ನಮ್ಮ ನಮ್ಮ ಅಭಿಪ್ರಾಯ ಯಾಕೆ ಅಂತ ಹೇಳಿದ್ರೆ ಪ್ರಶ್ನೆಯನ್ನ ಗಡಿಬಿಡಿ ಮಾಡಿದ್ರೆ ಪ್ರಶ್ನೆ ಭಗವತಿ ಇಚ್ಛೆಯ ಪ್ರಕಾರ ಆಗ್ಬೇಕಿದ್ರೆ ಅದು ಭಗವತಿಯ ಸಂಕಲ್ಪ ಅವಳ ಆ ಸಂಕಲ್ಪದ ಬೀಜ ಒತ್ತ ಮೊದಲು ದೇವರಿಗೆ ಇನ್ನೊಂದು ಕಡೆಗಳಲ್ಲಿ ಒಂದು ಇತಿಹಾಸಗಳಿರುತ್ತದೆ ದೇವರಿಗೆ ನೈವೇದ್ಯಕ್ಕೆ ಕಾರಣವಾದ ಜಾಗ ಕಾರಣವಾದ ವ್ಯಕ್ತಿ ಕಾರಣವಾದ ಭಕ್ಷ್ಯ ಕೆಲವೊಂದು ಸಾನ್ನಿಧ್ಯ ಪುಷ್ಟೀಕರಣಕ್ಕೆ ಕಾರಣವಾಗುತ್ತೆ ನವಕ್ಕೆ ಅದು ಅದರ ಬಗ್ಗೆ ವಿಡಿಯುತ್ತೆ ಅದು ಅದು ಏನೋ ಒಂದು ಅಚಾನಕ ಅನೇಕ ಅಂತ ಹಾಗೆ ಅದೇ ಈ ದೇವರು ಒಂದಲ್ಲ ಒಂದು ನಿಮಿತ್ತಗಳ ಮೂಲಕ ತೋರಿಸಿಕೊಡುವುದು ಹಾಗೆ ಹಾಗಿರುವಾಗ ಈಗ ಈಗ ಈ ಪ್ರಶ್ನೆ ಬೇಕು ಅಂತ ಹೇಳುವುದಕ್ಕೆ ಉಲ್ಲೇಖ ಆಗಬೇಕು ಕಾರಣ ಬೇಕಾಗಿರೋ ದೂರವಾಗಿ ಯಾರ್ಯಾರು ಇಲ್ಲಿ ಎಂತ ಮಾತಾಡಿದ್ದಾರೆ ಅಂತ ಗೊತ್ತಿಲ್ಲ ದೇಶ ಿಲ್ಲ ನಾನೇ ಅದನ್ನು ಹೇಳ್ತಾ ಇದ್ದೇನೆ ಇದಕ್ಕೆ ವ್ಯತ್ಯಾಸ ಇದ್ದರೆ ಯಾರಾದರೂ ಹೇಳ್ಬೋದು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರಲ್ಲಿ ಅವರು ತೀರಿ ಹೊಂದರು ಅವರು ತೀರಿ ಕೂಡಲೇ ಅವರ ಅಕ್ಕನ ಮಗ ಕಪ್ಪು ಕುತ್ತು ಇಟ್ಟು ಅಂತ ಹೇಳಿ ಸಾವಿರದ ಒಂಬೈನೂರ ನಲವತ್ತರವರೆಗೆ ಅವರು ಇಂಡಿ ಮುಖ್ಯಸ್ಥರಾಗಿ ಈ ದೇವಸ್ಥಾನ ಆಯ್ಕೆ ಮಾಡ್ತೇನೆ ಸಾವಿರದ ಒಂಬೈನೂರ ನಲವತ್ತೆ ಅಂದರೆ ಈ ಎರಡು ದಿನ ನಲವತ್ತು ನಲವತ್ತು ವರ್ಷ ಎಂಬತ್ತ ಈ ವರ್ಷ ಕೂಡಕ್ಕೂ ಅವ್ರಿಗೆ ಗೊತ್ತಿಲ್ಲ ಅವರಿಗೆ ನಾನು ಹೇಳಿ ಎಂಬತ್ತು ವರ್ಷದ ಎರಡು ಜನ ಇಂಡಿಟ್ಟಲ್ಲಿ ಮೊಟ್ಟೆ ಸರವಾಗಿ ಈ ದೇವಸ್ಥಾನದ ಆಳ್ವಿಕೆ ಮಾಡ್ತಾ ಇದ್ದಾರೆ ಸಾವಿರದ ಎಂಟುನೂರ ಆ ಸಮಯದಲ್ಲಿ ಈ ದೇವಸ್ಥಾನದ ಸರ್ವತೋ ಅಭಿವೃದ್ಧಿ ಆಗಿದೆ ಈ ದೇವಸ್ಥಾನ ಏನೆಲ್ಲ ಈಗ ಮೊನ್ನೆ ಹಿಂದಿನ ಎರಡು ಬ್ರಹ್ಮ ಅದು ಏನೇ ಏನೇನಿದ್ರು